ಕೇಡ್ಗಾಲ್ ಮುಂಡೆ, ತೊಡಗಾಲ್ ಮುಂಡೆ, ಅವು ಮುಂಡೆ ಹಂಗೆ ಅಂತ ಬುದ್ಧಿ ಕಲ್ತಿದ್ದದ್ ನೋಡು. ಬೇವರ್ಸಿ ಮುಂಡೆದು, ಉದ್ದಾರಾಗ ಬುದ್ಧಿ ಕಲ್ತಿದ್ದದ ಲೋಪರ್ ಮುಂಡೆದು. ದುರಾಂಕಾರದಲ್ಲಿ ತೇಲ್ತಾಳೆ, ಮಾತನ್ನೇ ಕೇಳೋಳಲ್ಲ ನೋಡು, ಯಾವ ಥರ ಆಗ್ತಾಯಿದ್ದಾಳು ಅಂದ್ಬಿಟ್ಟು. ತಿಂದ್ಲಾ? ತಿಂದ್ಲವ ಊಟವ? ಇಲ್ಲ ಅತ್ತೆ, ಇನ್ನೂ ಏನು ತಿಂದಿಲ್ಲ ಅವಳು. ಇದಕ್ಕೆ ಹಿಂಗೆ ಬುದ್ಧಿ ಕಲ್ತ್ಕೊಂಡಿದ್ದು? ಚಂದ ಹಿಂಗೆ ಬುದ್ಧಿ ಕಲ್ತವಳಲ್ಲ. ನನಗೆ ಮಾದೇವ ಹೇಳ್ದಕ್ಷಣ ತಲೆ ತಿರ್ಬಂದಂಗಾಯ್ತು. ಈ ವಯಸ್ಸಿಗೆ ಈ ಬುದ್ಧಿ ಕಲ್ತ್ಕೊಂಡ್ರೆ ಮಕ್ಕಳು ಯಪ್ಪ, ಹೆಂಗೆ ಮಾಡೋದು, ಹೆಂಗೆ ಮಾಡೋದೊಡತೆ, ಹೆಂಗೆ ಮಾಡೋದ್ರತೆ, ಏನು ಮಾಡೋದವ? ನಾವು ಹೇಳಷ್ಟು ಹೇಳಿದ್ರು ಎಷ್ಟು ಹೇಳಿದ್ರು ಕೇಳನೆ ಒಳ್ಳು ಮಾತಾ. ಅವನ್ನೇ ಮದುವೆ ಆಯ್ತೀನಿ, ಅವನ್ನೇ ಮದುವೆ ಆಯ್ತೀನಿ ಅಂತಳಲ್ಲ, ಈಗ ಮದುವೆ ಮಾಡಂಗಿದ್ದದ? ನಮ್ಮ ಕಾಲದಲ್ಲಿ 10 ವರ್ಷ 12 ವರ್ಷಕ್ಕೆ ಮದುವೆ ಮಾಡಂಗಿತ್ತು. ಇವತ್ತು ನಾವು ಹೇಳೋರ್ಗು ಬುದ್ಧಿ ಇಲ್ದಂಗೆ ನಮ್ಗೆ ಬೆಲೆ ಕೊಡ್ದೋದ್ಮೇಲೆ ಅಂತ ಮಕ್ಳಿಗೆ ಏನಂತ ಹೇಳಕ್ಕಾಗದು ಕೆಂಪಿ ಹೇಳು? ಈಗ ಎಲ್ಗೋದ್ಲು? ರೆಡಿ ಆಗ್ತಾ ಇದ್ದಾಳೆ, ಸ್ಕೂಲ್ಗೆ ಹೋಯ್ತಾಳಂತೆ. ಸ್ಕೂಲ್ಗೆ ಹೋಗೋದು ಬೇಡ, ಏನು ಹೋಗೋದು ಬೇಡ, ಇರು ಅನ್ಬೇಕಾಗಿತ್ತು. ಅತ್ತೆ ಮಧು ಹೇಳಿದ್ದಾರೆ, ಅದಕ್ಕೆಲ್ಲ ತೊಂದರೆ ಮಾಡಬೇಡ, ಸ್ಕೂಲ್ ಪಾಡು ಸ್ಕೂಲ್ಗೆ ಹೋಗ್ಲಿ ಅಂತ. ನೋಡೋಣ. ಅವ್ನು ಹೇಳ್ತಾನೆ, ಅವ್ನು ಮಾಡೋ ಕೆಲಸ ಇಲ್ಲ ಅವ್ನಿಗೆ. ಅದೇ ಏನಾರ ಅನಾಹುತ ಆಗಗಂಟ ಅವ್ನಿಗೆ ಸಮಾಧಾನ ಇದ್ದದು, ಅದಕ್ಕೆ ಹಂಗೆ ಆಡ್ತಾನೆ. ಅಲ್ಲ, ಎಲ್ಲಾರೇ ಹೊಸಿ ತಿಳುವಳಿಕೆ ಬರಗಂಟ ಬುದ್ಧಿ ಬರಗಂಟ ಮನೇಲಿ ಇರ್ಸ್ಕೊಳ್ದಾನೆ ಬಿಟ್ಟು ಯಾಕೆ ಕಳಿಸ್ಬೇಕು? ಈಗ ಅಲ್ಲ ಪ್ರೀತಿ ಪ್ರೇಮ ಅನ್ಕೊಂಡು ಜೀವನ ಮಾಡ್ಕೊಳಕ್ ನಿಂತವಳೆ, ಇನ್ನು ಅಡ್ಜಸ್ಟ್ಕೊಳ್ಳ ಏನು ಮಾಡ್ಕೊಳಕಾಯ್ತು ಇವ್ರು ನನ್ಗೆ ಅನ್ಕತ್ತಾಳೆ. ತಿಳ್ಕೊಬಿಡಿ, ಈ ಸ್ಕೂಲ್ ಕಳಿಸ್ನಿಲ್ಲ ಅಂದ್ರೆ ಅದಕ್ಕೋಸ್ಕರ ಊಟ ಗೀಟ ಉಂಟಾಳೆ, ಎಸ್ಕೊಂಡು ಹೋದಾಳೆ. ಅಜ್ಜಿ ಸ್ಕೂಲಲ್ಲಿ ಕೊಡ್ತಾರಲ್ಲ ಉಂಟಾಳು ಸುಮ್ಕಿರಿ. ಅಲ್ಲ ಉಂಡರ್ ಸಾಯ್ಲಿ ಮುಂಡೆದು ದರ್ದ್ರ ಮುಂಡೆದು. ಲತಾ ಹೇಳು ಅವನಿಗೆ ಬಂದ್ಮೇಲೆ. ಈ ರಾತ್ರಿ ಹೇಳ್ದ ಅನ್ಕಂಡೆ, ಅವರೇ ಅದು ಯಾವ್ದೋ ದುಡ್ಡು ಕಾಸು ನಿಂತ್ಕೆ ಟೆನ್ಷನ್ ಮಾಡ್ಕೊಂಡಿದ್ರೆ ಇನ್ನು ಅದ್ರ ಮಧ್ಯದಲ್ಲಿ ತಿರ್ಗಾ ಇದನ್ನು ಹೇಳಿದ್ರೆ ಇನ್ನೂ ಜಾಸ್ತಿ ಇದು ಮಾಡ್ಕೋತಾರೆ ಅಂದ್ಬಿಟ್ಟು ನಾನು ಏನು ಹೇಳಕ್ ಹೋಗ್ಲಿಲ್ಲ. ಅಯ್ಯೋವ, ಅವನು ಸರಿಲ್ಲ, ಮೊದಲೇ ಹುಚ್ಚು ಮುಂಡೆದ್ರಂಗೆ. ಹಾಂ, ಅವನಾದ್ರು ಈಗ ಹೇಳಿಲ್ಲ ಅಂದ್ರೆ ಬೇಕಾದ್ರೆ ನಮ್ಮ ತಲೆ ಮೇಲೆ ಕೇಟಾಕ್ಬಿಡ್ತಾನೆ ಅವ್ನು ಅಂತಾನೆ. ನೀವು ಗೊತ್ತಿತ್ತಲ್ಲ, ಯಾಕೆ ಹೇಳಿಲ್ಲ ನೀವು, ನಮ್ಮ ಮನೆ ಹಾಳಾಗ್ಲಿ ಅಂತ ಹೇಳಿವ, ಹಂಗೆ ಹಿಂಗೆ ಅಂದ್ಬಿಟ್ಟು ನಮ್ಮ ತಲೆ ಮೇಲೆ ಕೇಟಾಕ್ಬಿಡದೆ ಬೇಕಾದ್ರೆ ಸಜ್ಜಿಗಳು ತಂದು. ಸರಿ ಇಲ್ಲ ನಿನ್ ಗಂಡ, ಎದುರುಗಡೆನೇ ಹೇಳ್ತೀನಿ ಕೇಳ್ಕೊಬಿಡು. ಗೊತ್ತೇ ಮನೆಗೆ ಕುಣ್ಸ್ಕೊಂಡು ಈ ಥರ ಅಂದ್ಬಿಟ್ಟು ಹೇಳು ನೀನು. ನಿನ್ಗೆ ಹೇಳಕ್ಕಾಗಿಲ್ವಾ ಹೇಳ್ಬಿಡು, ನಾನೇ ಹೇಳ್ತೀನಿ. ಸುಮ್ಮನೆ ಇಲ್ಲಿ ಅವೆಲ್ಲನೂ ಮುಚ್ಚಿ ಮುದ್ರಕೊಳ್ಳೋ ಅಂತ ಅಲ್ಲ ಕಣವ. ಅವಳು ನಮ್ಮ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ, ಹಿಂತಿರ್ಕೊಂಡ್ ಹೋಗ್ತಾಳೆ, ಮದುವೆ ಆಯ್ತೀನಿ ಅಂತಾಳೆ. ನಮ್ಮ ಕಾಲದಲ್ಲಿ 10 ವರ್ಷ ಅಕ್ಕ ಹೇಳಂಗೆ 9 ವರ್ಷ 10 ವರ್ಷಕ್ಕೆ ಮದುವೆ ಮಾಡೋರು. ಈಗ ಮಾಡೋಕ್ಕಾಗದ ಕಾನೂನು ಪ್ರಕಾರ 18 ವರ್ಷ ಆಗ್ಬೇಕಂತಲ್ಲ, ಇಲ್ಲ ಜೈಲ್ಗೆ ಹೋಗ್ಬೇಕಾಗ್ತದೆ ಎಲ್ಲರೂ. 18 ವರ್ಷ ತುಂಬ್ದನೇ ಮದುವೆ ಮಾಡಿದ್ರೆ ಜೈಲ್ಗೆ ಹೋಯ್ಕಿಲ್ವಾ? 15 ತುಂಬ 16 ನಡೀತದೆ. ಈಗ ಇವಳಿಗೆ ಬೇಕು. ಅವ್ವ, ನನ್ನ ಮಗಳು 12 ವರ್ಷ ದೊಡ್ಡದಾಗಿ ಮನೇಲಿದ್ಲು ಕಣವ, ಒಂಚೂರ ಒಬ್ರ ಕೈಲಿ ಒಂದು ಮಾತಾ ದೂರಿಸ್ನಿಲ್ಲ. ಇವಳಂಗೆ ಬುದ್ಧಿ ಕಲ್ತಿದ್ರೆ ಅದೇ ಹೋಗ್ಬೇಕಾಗೋದು. ಯಾವ ಬುದ್ಧಿ ಕಲ್ತಿರೋದು ಕಣ ಸಣ್ಣ ಎತ್ತಿ ಮುಂಡೆದು. ಅವ್ವ ಅವ್ವ, ಇಂಥ ಮಕ್ಕಳು ನಾನು ಎಲ್ಲೂ ಕಂಡಿಲ್ಲ ಕಣವ. ಕಲಿತೀವಿ ಅಂದ್ಬಿಟ್ಟು ಈ ಥರನೂ ಕಲ್ತಾರ ಮಕ್ಕಳು. ನನಗೇನು ತಿರ್ಕೊಂಬೋಗ್ಲತ್ತಾಳೆ, ನನಗೇನು ತಿರ್ಕೊಂಡು ಅವ್ನು ಬೋಸ್ತಾಳೆ ಸುಮ್ಕಿರು. ಇಂಥ ದುರಂಕಾರ ಕಲ್ತಿರೋಳು ಅವಳು, ಉದ್ದಾರ ಆದಳು ಅವಳು. ಅವು ಮುಂಡೆ ಹಂಗೆ ಎಡಂತರದಲ್ಲಿ ಬತ್ತಲ್ ಸುಮ್ಕಿರೋಳ್ಗೆ. ನಾವು ಒಳ್ಳೆ ದಾರಿ ತರಬೇಕು ಅಂದ್ಬಿಡ್ತಾನೆ. ಆ ತೊಡಗಲ್ ಮುಂಡೆ ನನಗೆ ಮಕ್ಳು ಬೇಕು ಅಂತ ಕೇಳಿದ್ಲು ಡೈವರ್ಸ್ ಕೊಡಾಗ. ಆಗ ಕಳಿಸ್ಬಿಟ್ಟಿದ್ರು ಒಳ್ಳೆ ಕೆಲಸ ಆಗೋದು. ಈ ಮುಂಡೆ ಬೆಲ್ಲ ಕಟ್ಕೊಂಡು ಸಾಯ ಅಂತ ದಾನೆ ಬರ ಏನು ಜನಗಳು ಹೊಸಿ ಆಡ್ಕೊಂಡಾರ. ಈ ವಯಸ್ಸಿಗೆ ಬುದ್ಧಿ ಕಲ್ತದೆ ಅಂತ ನಾಲ್ಕು ಚೆನ್ನಾಗಿ ಕಿವಿಗೆ ಬಂದ್ರೆ ತರೋರು ಬರೋರು ಬಂದವರು ಹೋಗೋರು ಹೋದರು ಯಾರು ತಗೊಂಡು ಹೋಗಿ ಬಂದರು? ಅವನು ಯಾರಂತನು ಸರತ್ತು ಸರ್ದೋನು ಇಲ್ಲೇ ಅದೇ ಅಲ್ಲಿ ಅಲ್ಲಿ ಮರ್ತಾವ ಮನೆ ಇಲ್ವಾ ಚಿಕ್ಸಿದನ್ ಮಗ ಮಗ. ಓಹೋ, ಒಯ್ದ್ನಾ ಚೆಂಗ್ಳು ಮುಂಡದು.
ಎತ್ತರವಾಗಿರೋ ಕೂಡು ತಗೊಂಡು ಓಡಿಸ್ಕೊಂಡು ಇರ್ತದೆ ತಿಕನು ಮ್ಯಾಕ್ ಮಾಡ್ಕೊಂಡು. ಅವನೇನೋ ತಿಂಗಳು ಮುಂಡೆ ಅವ್ವ ಅಪ್ಪ ತಕೊಟ್ಬಿಡ್ತವೆ, ಸೋಕಿ ಮಾಡ್ಕೊಂಡು ತಿರ್ಗ್ಲಿ ಅಂದ್ಬಿಟ್ಟು ಆ ಮುಂಡೆವು ಹಿಂಗೆ ನಾಯ್ಕಳ ಜೊತೆ ಹಾಕೊಂಡು ತಿರ್ಗೋದು. ಗೊತ್ತಾಗಕ್ಕಿಲ್ವಾ ನಮ್ಮ ಅವ್ವ ಅಪ್ಪ ಯಾಕೆ ಕಳ್ಸೋರು ಈ ಸ್ಕೂಲ್ಗೆ ಓದಕ್ಕೆ ಕಳಿಸ್ತಾರೆ, ನಾವು ಹೆಂಗಿರ್ಬೇಕು ಅನ್ನೋದನ್ನ ಮಕ್ಕಳು ತಿಳುವಳಿಕೆ ತಗೊಂಡು ಓದಬೇಕು. ಆ ಚೆನ್ನಾಗಿ ಓದ್ತಿದ್ಲಂತೆ ಕೇಡ್ಗಾಲ್ ತೊಡಗಾಲಿ, ಆ ಚೆನ್ನಾಗಿ ಓದ್ತಿದ್ದಳು ಇವಳು, ಅಚ್ಚುಕಟ್ಟಾಗಿ ಓದ್ಕೊಂಡು ಹೋಗ್ತಾನೆ ಬಿಟ್ಟು ಈ ಬುದ್ಧಿ ಕಲ್ತವಳಲ್ಲ ಸರಿಯಾ. 8 9ರಲ್ಲಿ ಅಷ್ಟ್ರ ಮಟ್ಟಿಗೆ ನಂಬರ್ ತೆಗ್ದು ಹೊಗಳಿದ್ರು. ನಾನೇ ಒಂದ್ಸತಿ ಹೋಗಿದೆ, ಓಸಿ ಚೆನ್ನಾಗಿ ಓದಕ್ಕಿಲ್ಲ ಕಣಮ್ಮ ಈ ಹುಡುಗಿರು, ನಿಮ್ಮ ಮಕ್ಕಳ ಚೆನ್ನಾಗಿ ಓದ್ತವೆ, ಒಳ್ಳೆ ಭವಿಷ್ಯ ಅದೇ ಇವಕ್ಕೆ, ಹಂಗೆ ಹಿಂಗೆ ಅಂದ್ಬಿಟ್ಟು ಮೇಷ್ಟ್ರು ಕುಣಿಸ್ಕೊಂಡು ಅಷ್ಟೊತ್ತು ಗಂಟ್ಲು ಹೇಳ್ಬಿಟ್ಟು ಕಳ್ಸಿದ್ರು. ಅಯ್ಯೋ ನನಗೆ ಹೆಂಗೋ ಸಂತೋಷ ಆಯ್ತು. ಅವು ಮುಂಡೆನಾರು ಹಿಂಗೆ ತೂ ತೂ ಅನ್ಸ್ಕೊಂಡಿದ್ಲು, ಹೆಂಗೋ ಮಕ್ಳಾರು ಹಿಂಗೆ ಒಳ್ಳೆ ಬುದ್ಧಿ ಕಲ್ತಾವಲ್ಲ ಅಂದ್ಬಿಟ್ಟು ಓಸಿ ಸಂತೋಷ ಆಗಲಿಲ್ಲ ನನಗೆ. ಅಯ್ಯೋ ಹೆಂಗೋ ಬಿಡತ್ತಾಗೆ ಒಳ್ಳೆ ಮಕ್ಕಳು ಅನ್ಕೊಂಡು ಅಷ್ಟು ಖುಷಿ ಪಟ್ರೆ ಇವಳು ತೊಡಗಾಲಿ ಈ ಬುದ್ಧಿ ಕಲ್ತವಳಲ್ಲ. ಈಗ ಏನಂತ ಕೇಳೋದು, ಹೆಂಗೆ ಮಾಡೋದು, ಒಂದು ತಲೆ ಓಡ್ತಾ ಇಲ್ಲ, ಒಂದು ತಲೆ ಓಡ್ತಾ ಇಲ್ಲ. ಏನು ಹೇಳಿದ ಮತ್ತೆ ಕೇಳೋದ, ಇನ್ನು ತಿರ್ಕೊಂಡೆ ಬೊಗಳ್ತದೆ, ಯಾರಿಗೂ ಎದುರ್ಕೊಳಕಿಲ್ಲ. ಲತಾ ಬೊತ್ತೆಯ ಹೇಳು ನೀನು, ಹೇಳವ ನಮ್ಗೆ ಐಕಿಲ್ಲ ಕತೆ, ನಾವು ಮುಚ್ಚು ಮಡಿಕೊಳ್ಳೋಂಥ ವಿಷಯ ಅಲ್ಲ. ಏನಾರ ಉರುಕ್ತು ದೊಂಕ್ತು ಹೆಚ್ಚು ಕಮ್ಮಿ ಆದಾಗ ನಮ್ಮ ತಲೆ ಮೇಕೆ ನಾವು ದೂರ್ಸ್ಕೊಳವ, ನಿನ್ ಗಂಡ ಸರಿಯಿಲ್ಲ ಮೊದ್ಲೇಯ. ಇನ್ನೆಲ್ಲ ಕೆಂಪಿ ಸುಮ್ಕಿರಿಯತ್ತೆ. ಇಲ್ಲ ಕತೆ, ಇದು ಸರ್ ಬರೋಕಿಲ್ಲ. ಅವಳು ಯಾರ ನಿಮ್ಮ ಮಾತನ್ನ ಕೇಳಿನ ನಮ್ಮ ಮಾತು ಕೇಳೋಳ. ಹೇಳೋದು ಹೇಳ್ಬೇಕು ಗೋವಿಂದನ್ಗೆ ಹೆಂಗಾರ ಅಲ್ಲಿ, ಅವನು ಸರಿಯಿಲ್ಲ. ಆಮೇಲಿಂದ ನಿಮ್ಗೆ ಗೊತ್ತಿತ್ತಲ್ಲ ವಿಷಯ, ಯಾಕೆ ಹೇಳಿಲ್ಲ ಅಂದ್ಬಿಟ್ಟು ನಮ್ಮ ದೂರದ್ರೆ ಆಮೇಲೆ ನಾವೇನು ದೂರ್ಸ್ಕೊಳಕ್ಕದದು. ಲತಾ ಮಧ್ಯಾಹ್ನ ಕೂಟಕ್ಕೆ ಬರ್ತಾನಲ್ಲ ಹಾಗೆ ಹೇಳ್ಬಿಡವ. ಸರಿ ಅತ್ತೆ ಆಯಿತು ಹೇಳ್ತೀನಿ ಬಿಡಿ, ನನಗೇನು ಹೇಳಕ್ಕೇನು, ಹಿಂಗೆ ಹಿಂಗೆ ಮಾಡ್ಕೊಂಡವಳೆ ಅಂತ ಹೇಳ್ತೀನಿ. ಮನೇಲಿ ಅವಳು ಇರಕ್ಕಿಲ್ವಲ್ಲ, ಈ ಸ್ಕೂಲ್ಗೆ ಹೋಗಿರ್ತಾಳಲ್ಲ ಹಾಗೆ ಹೇಳು, ವಾಡ್ಗಿಡ್ದ್ಬಿಟ್ಟನು ಅಂತ ಆಮೇಲೆ ಬಡ್ದಾಕ್ಬಿಟ್ರೆ ಏನೋ ಮಾಡೋದು, ಕ್ವಾಪಕ್ಕೆ ಕ್ವಾಪಕ್ಕೆ ಮೂಕು ಇಸ್ಕೊಂಡ್ರೆ ಬಂದದ, ಅವೇನೋ ತಿಳುವಳಿಕಿಲ್ದಂಗೆ ಆಡ್ತವೆ ಅಂತ ನಾವು ಆಡ್ತಾ ಕುತ್ಕೊಂಡ್ರದವ. ಹ್ಞೂ ಸರಿ ಬಿಡತ್ತೆ ಆಯಿತು ಹೇಳ್ತೀನಂತ. ಇನ್ನೇನು ಮಾಡೋದು, ನಾನು ಹೇಳಕ್ ಹೋದ್ರೆ ನನಗೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ನೀವ್ಯಾರು? ನೀನೇ ನಮ್ಮ ಅಮ್ಮನ? ನಿನ್ನ ಕೈಲಿ ಏನು ಹೇಳ್ಸ್ಕೋಬೇಕು ನಾನು? ನೀನು ಹೇಳಕ್ ಬರ್ಬೇಡ ನನಗೆ ಅಂತ ನನಗೆ ಹೇಳ್ತಾಳಲ್ಲ. ನಾನು ಹಂಗೆ ಸಾಕಿಲ್ವ ತಿಕ್ಕ ಮಕ ತೊಳ್ದು, ನಾನು ಮದುವಾದಾಗ 3-4 ವರ್ಷದವು ಸಾಕಿಲ್ವತ್ತೆ ನಾನು, ನನಗೆ ಹೆಂಗೆ ಮಾತಾಡ್ತಾವೆ ಗೊತ್ತಾ, ಇನ್ನು ತಿರ್ಕೊಂಡು ಮಾತಾಡ್ತಾಳೆ. ಅದಕ್ಕೆ ನಾನು ಯಾಕೆ ಮಾತಾಡಬೇಕು, ನಾನೇನು ಎತ್ತಿದನ? ಅವಳು ಬಾಯ್ ಬಿಟ್ಟೆ ಹೇಳೋದಲ್ಲ, ನೀನೇನು ಎತ್ತಿದ್ದಿ ನನ್ನ, ನೀನೇನು ಮಾತಾಡಬೇಕು ಅಂದ್ಬಿಟ್ಟು ಅಜ್ಜಿಗೆ ಬಿಡ್ತಾ ಇಲ್ಲ. ಅಜ್ಜಿಗೆ ಇನ್ನು ತಿರ್ಕ ಮಾತಾಡೋಳು ಮಿಕ್ ಮೀರೋಗಳಕ್ಕ ಹೋಗಿ ಅವಳು. ಈ ವಯಸ್ಸಿಗೆ ಈ ಬುದ್ಧಿ ಕಲ್ತಿರವು, ಅವು ಉದ್ಧಾರ ಆಗೋದು ಬುದ್ಧಿ ಕಲ್ತಿದಾವ. ಅಯ್ಯೋ ಥು, ಅಲ್ಲಿ ಹೋಗಾರೆ ಹೋಗ್ಬಿಟ್ಟು ಬರೋಣತ್ತೆ ಅವ್ರ ಮನೆತಕ್ಕೆ. ವಾ ಬೇಡ ಸುಮ್ಕಿರು, ನೋಡೋದು ಆ ಚಿಕ್ಕದಾಗಿರತ್ತೆ ದೊಡ್ಡದು ಮಾಡಬಾರ್ದು, ನಿಂಗೆ ಗೊತ್ತಿಲ್ಲ, ಸುಮ್ ಕೂತ್ಕೊ ನೀನು. ಈಗ ಅವ್ರ ಮನೆ ತಕ್ಕ ನೀನು ಒಯ್ತಿ ಅನ್ಕೋ, ಯಾರಿಗಾರ ಅಕ್ಕಪಕ್ಕದವ್ರಿಗೆ ಕಿವಿ ಮೇಲೆ ಬಿದ್ದಾಗ ಏನು ಅನ್ಕೊಳಕಿಲ್ಲ ಅವರು, ಏನು ಅನ್ಕೊಳಕಿಲ್ಲ ಹೇಳು? ಅಂತ ಚಂಗ್ರು ಮುಂಡೆ ಅನ್ಕೊಳಕಿಲ್ವಾ? ಒಬ್ರು ಕಿವಿಗೆ ಬೀಳೋ ಸಾಕು, ಎಲ್ಲರಿಗೂ ಸಾಕ ಬಂದ್ಬಿಡ್ತಾರೆ. ಯಾರು ಕೊಟ್ಟು ಹೇಳ್ಬೇಡಿ ವಿಷಯವ, ಭಾಳ ಗುಟ್ನಲ್ಲಿರ್ಬೇಕಾದ ವಿಷಯವು. ಇನ್ನೇನು ಅವಳನ್ನ ಹೆಂಗೆ ನಾವು ನೋಡ್ಕೋಬೇಕು ಹಂಗೆ ನೋಡ್ಕೊಂಡು ಸುಮ್ಮನಿರೋದು ಕಲಿಬೇಕು. ಇವತ್ತು ನಾವೇನಾರೇ ಕೂಗ್ತೀವಿ ಅರ್ಚಾಡ್ತೀವಿ ಅಂದರೆ ಅವಳು ಅರ್ಚಾಡ್ತಾಳೆ, ಕಿರ್ಚಾಡ್ತಾಳೆ, ಅಕ್ಕಪಕ್ಕದವ್ರಿಗೆಲ್ಲ ಗೊತ್ತಲ್ಲ, ಜನಗಳು ಆಡ್ಕೊಳ್ಳವ. ಏನು ಮಾತಾಡಕ್ಕೆ ಹೋಗ್ಬೇಡಕನ್ ಕೆಂಪಿ, ನಾನು ಏನು ಮಾತಾಡಕ್ಕೆ ಹೋಗಿಲ್ಲ ಕಣತೆ. ನಾನು ಮಾತಾಡೋಕ್ಕೆ ನೀ ಅತ್ತೆ ಮಾತನ್ನ ಕೇಳಿಲ್ಲ, ಯಾರ ಮಾತನ್ನ ಕೇಳಿಲ್ಲ ಅಂದ್ಮೇಲೆ ನಾನೇ ಕೇಳನೆ, ನಾನು ಮತ್ತೆ ಕೇಳಲ್ಲ. ಅವಳು ಏನು ಬೇಕು ಅದನ್ನೇ ತಕೊಟ್ಟು, ಏನು ಕೇಳ್ತಾರೆ ಅದನ್ನೇ ತಕೊಟ್ಟು, ಯಾಕೆ ಚೆನ್ನಾಗಿ ಓದ್ಲಿ ಅಂತಲ್ವಾ? ಆ ಗೋವಿಂದನ್ಕಿಂತ ಮಾದೇವನೇ ಆ ಮಕ್ಕಳನ್ನ ಅಷ್ಟು ಆಸೆ ಮಾಡೋನು. ನಮ್ಮ ಚಿಕ್ಕಪ್ಪನಿಗೆ ಮರುವದಿ ಕೊಡಬೇಕು. ನಮ್ಮ ಚಿಕ್ಕಪ್ಪನ ಚಂದ ಜೊತೆ ಬೆರೆಯೋನು. ನಾವು ತುಂಬುದ ಸಂಸಾರದಲ್ಲಿರೋರು, ನಾವು ಹೆಂಗೆ ಗೌರವ ಕೊಟ್ಕೊಂಡು ಹೋಗ್ಬೇಕು ಅನ್ನೋ ತಿಳುವಳಿಕೆ ಬರ್ನಿವಲ್ಲ ಮುಂಡೆಗೆ, ಕತ್ತೆ ಮುಂಡೆಗೆ, ಈ ಲೋಪರ್ ಮುಂಡೆಗೆ ಏನು ಕೇಳಿ ಬಂದಿರೋದು ತೊಡಗಲ್ ಮುಂಡೆಗೆ. ಅಲ್ಲ ನೋಡಿ ಅಂತ ಬುದ್ಧಿ ಕಲ್ತಿದ್ದಾಳು, ಈಗಲೇ ಮದುವೆ ಬೇಕಂತೆ. ನಾನು ಅವನ್ನೇ ಮದುವೆ ಆಗೋದು, ಅವನ್ನೇ ಪ್ರೀತಿಸ್ತೇನೆ ಅಂತಾಳೆ. 16 ವರ್ಷಕ್ಕೆ ಮದುವೆ ಮಾಡಿಬಿಟ್ರೆ ಸರಿ ಆಗ್ತದೆ ಈಗ?
ಮಾಡ್ಬಿಟ್ಟು ಕಳ್ಸ್ಬಿಡ್ಬೋದಾಯ್ತು. 18 ವರ್ಷ ಆಗಿರೋ ಮುಂಡೆ ಹೆಂಗಾರು ಸಾಯೋಗೋ ತೊಡಗಲಿ, ಏನಾರು ಮಾಡ್ಕೊಂಡು ಸಾಯಿ, ನೀನು ಹಣೆ ಬರಿದ್ದಂಗೆ ಹಾಲಿ ಅಂದ್ಬಿಟ್ಟು ತೊಳಸ್ಬೋದಾಯ್ತು. ಈಗ ಹೆಂಗವ ಮದುವೆ ಮಾಡಿ ಎಲ್ಲ ಕಂಬಿ ಎಣಿಸ್ಬೇಕಾಯ್ತದೆ 18 ವರ್ಷ ಹಾಕಿನ ಮುಂಚೆ ಮಾಡಿದ್ರೆ. ಅವ್ವ ಅವ್ವ ಮಕ್ಕಳನ್ನ, ಹೆಣ್ಮಕ್ಳನ್ನ, ಅವ್ವ ಹೆಣ್ಮಕ್ಳನ್ನ ಸ್ವರ್ಗಲ್ಲಿ ಬೆಂಕಿ ಕಟ್ಕೊಂಡಂಗೆ ಕಣವ, ಭಾಳ ಕಷ್ಟ. ಅದಕ್ಕೆ ಅದಕ್ಕೆ ಬಡ್ಕೊಂಡಿದ್ದು ನಾನು. ನೀರು ಹಾಕೊಂಡಕ್ಷಣ ಸ್ಕೂಲ್ ಬಿಡಿಸ್ಬಿಟ್ಟು ವಾಗ್ತಾರ ಕಲಿಸಿ 18 ವರ್ಷ ಆದ್ಮೇಲೆ ಮದುವೆ ಮಾಡಿ ಕಳ್ಸೋದ ಅಂತ ಬಡ್ಕೊಂಡೆ ನಾನು. ಇವತ್ತು ಚೆನ್ನಾಗಿ ಓದ್ತಿತ್ತಿಲ್ವಾ? ಅಷ್ಟು ಚೆನ್ನಾಗಿ ಓದ್ತಿದ್ದಲ್ಲ, ಯಾರು ಗೊತ್ತು ಹಿಂಗೆ ಮಾಡ್ಕೊತಾಳೆ ಅಂದ್ಬಿಟ್ಟು ಅಷ್ಟು ಚೆನ್ನಾಗಿ ಹೇಳಿದ ಮತ್ತೆ ಕೇಳ್ಕೊಂಡು ಹಂಗೆ ಮಾಡ್ಕೊಂಡು ಅಷ್ಟು ಚೆನ್ನಾಗಿ ಓದ್ಕೊಂಡು ಹೋಯ್ತಿತ್ತಲ್ಲ. ಈ ಸ್ಕೂಲಲ್ಲೂ ಸಭಾಸ ಅನ್ಸ್ಕೊತಿದ್ಲಲ್ಲ ಎಲ್ಲ ಕೈಲಿವೆ, ಮೇಷ್ಟ್ರ ಕೈಲಲ್ಲವೇ. ಚೆನ್ನಾಗಿ ಓದ್ತದೆ ಚೆನ್ನಾಗಿ ಓದ್ತದೆ ನಿಮ್ಮ ಹುಡುಗಿ ಅಂದ್ಬಿಟ್ಟು ಅಷ್ಟೊಂದು ಹೊಗಳ್ತಿದ್ರಲ್ಲ, ಇನ್ನೇನು ಮಾಡಬೇಕಾಗಿತ್ತು? ಯಾರು ಗೊತ್ತು ಈ ಕಿತ್ತೋದು ಕೆಲಸ ಮಾಡ್ಕೊತಾಳೆ ಅಂತ ಯಾರತ್ತೆ ಪತ್ತೆ ಮಾಡೋಕ್ಕದು? ಸುಮ್ಮನಿರಿ, ಅವಳಿಂಗ್ ಕಲಿತಾಳೆ ಅಂತ ಕಂಡಿದ್ರೆ. ದುರ್ಬುದ್ಧಿ ಕಲ್ತ್ಕೊಂಡು ದುರ್ಬುದ್ಧಿ ಮುಡೆವು, ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗ್ಬೇಕು. ಅಯ್ಯೋ ಸುಮ್ಮನಿರಿ ಅತ್ತಾಗೆ. ಅವ್ನಿಗೆ ಹೇಳ್ದವ ಸುಬ್ಬನ್ಗೆ? ಇಲ್ಲ, ಅವ್ರಿಗೆ ಹೇಳಿಲ್ಲ ಅತ್ತೆ, ಬೇಜಾರು ಮಾಡ್ಕೊತಾರೇನೋ ಅಂದ್ಬಿಟ್ಟು ಹೇಳಿಲ್ಲ ಕಣತೆ. ಏನಂತ ಈ ವಿಷಯವೆಲ್ಲ ನೀ ಹೇಳೋದು? ಸುಮ್ಕಿರಿ, ಹೇಳಂತ ದೊಡ್ಡ ವಿಷಯನೆಲ್ಲ ಬಿಟ್ಟಾಕಂತ ಚಿಕ್ಕ ವಿಷಯನೂ ಅಲ್ಲ ಇವು. ಏನಿಲ್ಲ, ಇವಳು ಅರ್ಥ ಮಾಡ್ಕೊಂಡು ನನಗೆ ಯಾಕೆ ಬೇಕು ಈಗಲೇ, ನಾನು ಅಚ್ಚುಕಟ್ಟಾಗಿ ಓದೋದ ಅಂತಲೇ ಬಿಟ್ಟು ಅದೇನು ಟೆಸ್ಟಲ್ಲಿ ಏನು ತೆಗ್ದೇ ಇಲ್ವಂತಲ್ಲ, ನಂಬರ್ ಗಿಂಬರ್ ಎಲ್ಲ ಸೊನ್ನೆ ತೆಗ್ದಿದ್ದಾಳಂತಲ್ಲವ, ನಿಜವಾ? ಮೂವತ್ತೇ ಎಲ್ಲ ಸೊನ್ನೆ, ಖಾಲಿ ಪೇಪರ್ ಕೊಟ್ಬಿಟ್ಟು ಬಂದವಳೆ. ಅದಕ್ಕೆ ಮಾದೇವರೇ ಹೋಗಿದ್ರು ಪೇರೆಂಟ್ಸ್ ಮೀಟಿಂಗ್ಗೆ, ಅಲ್ಲೇ ಗೊತ್ತಾಗಿರೋದು. ನಂಬರ್ ಕಮ್ಮಿ ತೆಗೆದ್ಮೇಲೆ ಇವರು ವಿಚಾರಿಸಿದ್ರು. ಆವತ್ತು ಹೋಮ್ವರ್ಕ್ ಬರೆಯೋಕೆ ಅಂದ್ಬಿಟ್ಟು ಫೋನ್ ಕೊಡು ಫೋನ್ ಕೊಡಿ ಅಂಟಿ ಫೋನ್ ಕೊಡಿ ಅಮ್ಮ ಅನ್ಕೊಂಡು ನನ್ನ ರಶ್ಮಿನ ಕೇಳ್ತೇನೆ ಇದ್ಲ, ಫೋನ್ ಇಸ್ಕೊಂಡ್ಲು. ಅದಾದಮೇಲೆ ಅದೇನೋ ರೂಮ್ಗೆ ಗುಸ ಗುಸ ಅಂತಿದ್ಲು. ಆಗ ನಮ್ಗೆ ಗೊತ್ತಾಗಿದ್ದು, ಇಲ್ಲಾಂದ್ರೆ ಗೊತ್ತಾಗ್ತಿತ್ತಿಲ್ಲ. ನಾವು ರಶ್ಮಿನು ನಾನು ಇಬ್ರು ಸೇರ್ಕೊಂಡು ಬುದ್ಧಿ ಹೇಳ್ದು, ನಮಗೆ ಹಿಂತಿರ್ಕ ಮಾತಾಡೋಕೆ ಶುರು ಹಚ್ಕೊಬಿಟ್ಲು. ಆಗ ಮಾದೇವನಿಗೆ ವಿಷಯ ಗೊತ್ತಾಗಿದ್ದು. ತೊಡಗಲ್ ಮುಂಡೆದು ಕತ್ತಾಕು, ಅದೇನು ಬುದ್ಧಿ ಕಲ್ತಿದ್ದದು ಏನು. ಏನು ಮಾಡ್ತಾ ಇದ್ದಾಳು? ಸ್ಕೂಲ್ಗೆ ಹೋಗಿ ರೆಡಿ ಆಯ್ತಾವಳೆ. ಓಲಿ ಓಲಿ ಸುಮ್ಕಿರು, ಏನು ಕೇಳೋದು ಬೇಡತ್ತೆ ಅಲ್ವ, ಹೋಗ್ಲೇ ಅಲ್ವಾ? ಓಲಿ ಸುಮ್ಕಿರೀಗ. ಸುಮ್ಮನೆ ನಾವು ಅಪ್ಪರ ಹಿಡ್ಕೊಂಡು ಕಟ್ಟಾಕ್ತೀವಿ ಅಂದರೆ ಜಾಸ್ತಿ ಇದಾಯ್ತದೆ, ಕೋಪ ಮಾಡ್ಕೊತಾಳೆ. ಅವಳನ್ನ ಬಿಟ್ಬಿಡ್ಬೇಕು. ಓಲಿ ಸುಮ್ಕಿರಿ, ಸ್ಕೂಲ್ಗೆ ಹೋಯ್ತೀನಿ ಅಂತಾಳೆ ಅಲ್ವ, ಓಲಿ. ಮಧ್ಯಾಹ್ನಕ್ಕೆ ಸ್ಕೂಲಲ್ಲಿ ಊಟ ಕೊಡ್ತಾರಲ್ಲ, ಅಲ್ಲೇ ಉಣ್ಕೊ ಬರ್ತಾಳೆ. ಸುಮ್ಕಿರಿ, ತಲೆಗೆಡ್ಸ್ಕೊಬೇಡಿ. 8 ಗಂಟೆಗೆ ಹೋಗಳೆ ಪೆಸಲ್ ಕ್ಲಾಸ್ ಅಂತ ಸುಳ್ಳು ಹೇಳ್ಬಿಟ್ಟು ನೋಡು. ಮಾದೇವನ ಕೈ ಬಿಡ್ಸ್ಕೊಂಡು ಹೋಗೋಳು ಅವಳು, ಎಂಥವಳು ಇರ್ಬೇಕು ಅವಳು. ಯಾಕಂದ್ರೆ ಯಾರತೆ ಕಣಕದದು, ಹೆಂಗೆ ಕಣಕದದು ಹೇಳಿ ಮತ್ತೆ. ಪೆಸಲ್ ಕ್ಲಾಸ್ ಅದೇ ಬಿಟ್ಕೊಡಿ ಚಿಕ್ಕಪ್ಪ ಅಂತ ಅಂದವಳೆ, ಅದಕ್ಕೆ ಬಿಟ್ಕೊಟ್ಟ ನೀವು. ಇವಳು ಈ ಬುದ್ಧಿ ಕಲ್ತವ್ರೆ ಅಂತ ಯಾರು ಹೇಳಕ್ಕಾಗದು, ಪತ್ತೆ ಮಾಡೋಕ್ಕಾಗದು, ಈ ಥರ ಬುದ್ಧಿ ಕಲ್ತವಲ್ಲ ಅಂತ. ಕಷ್ಟ ಕಣವ, ಕಷ್ಟಕ ಸುಮ್ಕಿರು. ಆಯ್ಕಿಲ್ಲ ಅವ್ವ, ಮಕ್ಳುಗಳು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗ್ಲಿಲ್ಲ ಅಂದ್ರೆ ತಂದೆ ತಾಯಿಗೆ ಭಾಳ ಕಷ್ಟ ಕಣ್ಮಗ. ನೋಡ ಸುಮ್ಕಿರು, ಹಂಗನ್ನವಾಗ ಇನ್ನೊಂಗೆ ಹಂಗನ್ಬಿಡು, ಅವ್ನು ಸರಿಲ್ಲ. ಆಮೇಲೆ ಬೇಕಾರೆ ಯಾರ ತಲೆ ಬೇಕಾದ್ರೆ ಎತ್ತಾಕ್ಬಿಡ್ತಾನ ಅವ್ನು ಸರಿಲ್ಲ ಕತೆ ಹಂಗನ್ನೂ ಲತ. ಹಂಗಂತೀನಿ, ಮಧ್ಯಾಹ್ನ ಕೂಟಕ್ಕೆ ಬರ್ತಾರಲ್ಲ ಆಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.